Hi hello friends, welcome back to VanuVlogs. ಬನ್ನಿ ಇವತ್ತು ಒಂದು ನಾನ್ ವೆಜ್ ರೆಸಿಪಿಯನ್ನು ನೋಡೋಣ. ಅದು ಯಾವುದಪ್ಪ ಅಂದರೆ ಚಿಕನ್ ಕಬಾಬ್. ಈ ಚಿಕನ್ ಕಬಾಬ್ ಮಾಡೋದಕ್ಕೆ ನಾನಿಲ್ಲಿ ಹಾಫ್ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ. ಇದು ನೀರಾಕಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ನೀರಿಲ್ದಿರ ಇಕ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಿಕ್ಸ್ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಕಬಾಬ್ ಮಾಡೋದಕ್ಕೆ ಅಂದರೆ ಹಾಫ್ ಕೆ ಜಿ ಐತೆ. ಇಲ್ಲಿ ನಾನು ಟೆನ್ ರುಪೀಸ್ ಪಾಕೆಟ್ ಚಿಕನ್ ಕಬಾಬ್ ಪೌಡ್ರನ್ನು ಒಂದೂವರೆ ಪಾಕೆಟ್ ತಗೊಳ್ತೀನಿ. ಮತ್ತು ಒಂದು ಮೊಟ್ಟೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಕಾರ್ನ್ ಫ್ಲೋರ್ ಇವೆಲ್ಲ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಒಂದು ಪಾಕೆಟ್ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಪಾಕೆಟಾಗ ಹಾಫ್ ಪಾಕೆಟ್. ಹ್ಞೂ ನೋಡಿ, ಈ ಟೇಬಲ್ ಸ್ಪೂನ್ ಕಾರ್ನ್ ಫ್ಲೋರ್, ಹಾಫ್ ಕೆ ಜಿಗೆ ಒನ್ ಟೇಬಲ್ ಸ್ಪೂನ್ ತುಂಬ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ರೆ ಸಾಕು. ಇವಾಗ ಒಂದು ಮೊಟ್ಟೆ ಹಾಕೋಣ. ಇವಾಗ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಫಸ್ಟು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಚಿಕನ್ ಹಾಕೋಣ. ಅಂದರೆ ನೀರಿಲ್ದಿರ ಕ್ಲೀನಾಗಿ ಮಾಡ್ಕೊಂಡು ಹಾಕಬೇಕು, ಸೋಸ್ಕೊಂಡು. ಇವಾಗ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ, ಪೀಸ್ಗೆಲ್ಲ ಕ್ಲೀನಾಗಿ ಅಂಟ್ಕೋಬೇಕು. ಆ ಥರ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಾಗ ಒಂದು ಟ್ವೆಂಟಿ ಮಿನಿಟ್ಸ್ ತನಕನೋ ಇಲ್ಲಿದ್ರೆ ಹಾಫ್ ಆನ್ ಅವರ್ ತನಕನೋ ಮ್ಯಾರಿನೇಟ್ ಮಾಡಿದ್ರೆ ಸಾಕು. ಓಕೆ ಫ್ರೆಂಡ್ಸ್, ಇದು ಫ್ರಿಜ್ಜಾಗ ಹಾಫ್ ಆನ್ ಅವರ್ ಇಕ್ಕೋಣ ಮತ್ತು ಕಬಾಬ್ ಸುಡೋಣ. ನೋಡಿ ಫ್ರೆಂಡ್ಸ್, ಸ್ಟವನ್ನು ಹಚ್ಚಿ ಮತ್ತು ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಇಕ್ಕಿ.
ಆಯಿಲ್ ಏನು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು. ಯಾಕಂದರೆ ಮತ್ತೆ ವೇಸ್ಟ್ ಆಗ್ತದೆ, ಅದೆಲ್ಲ ಚೆಲ್ಲಾಕ್ಬಿಡಬೇಕು. ಅದಕ್ಕೆ ಆಯಿಲು ಬಿಸಿ ಆಗಲಿ, ಮತ್ತೆ ಹಾಕೋಣ. ನೋಡಿ, ಸಾಕು, ಬಿಸಿ ಆಗೈತೆ. ಇವಾಗ ಹಾಕೋಣ. ಹಿಂಗೆ ಒಂದೊಂದೇ ಹಾಕಬೇಕು. ಇವಾಗ ಸ್ಟವನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಾಗಿ ಇಕ್ಕೋಣ. ಎಲ್ಲ ಒಂದ್ಸಲಿ ಮಿಕ್ಸ್ ಮಾಡೋಣ. ನೋಡಿ, ಸಾಕು, ಇವಾಗ ಬೆಂದಿರೋದು. ಇವಾಗ ತೆಗಿಯೋಣ. ಇವಾಗ ಸ್ವಲ್ಪ ಕರಿಬೇವು ಹಾಕೋಣ. ನೋಡಿ, ಎಮ್ಮಿ ಎಮ್ಮಿ ಕಬಾಬ್ ರೆಡಿ. ನೋಡಿ, ಗರಿ ಗರಿಯಾದಂಥ ಕಬಾಬ್ ರೆಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you friends, thanks for watching. Bye.